ಸ್ನೇಹಿತರೆ ನಮಸ್ಕಾರ. ಮಾಧವಿ ಕಾದಂಬರಿಯ ಮುಂದುವರೆದ ಭಾಗ. ನದಿಯ ವೇಗದಿಂದ ನೊರೆ ಉದ್ಭವಿಸಿ ಪುಷ್ಪಗಳೊಡನೆ ಬೆರೆತು ಮುಂದು ಸಾಗುತ್ತಿತ್ತು. ಒದ್ದೆ ಮರಗಳ ಮೇಲೆ ಆಡುತ್ತಿರುವ ಸಾರಸ, ಚಕ್ರವಾಕ ಪಕ್ಷಿಗಳು, ಮೈಯೆಲ್ಲ ಕಪ್ಪು ಚುಕ್ಕೆಗಳಿದ್ದ ಜಿಂಕೆಯೊಂದು ಅವನ ಬದಿಯಲ್ಲೇ ನಿಂತು ಕುತೂಹಲದಿಂದ ಅವನನ್ನು ವೀಕ್ಷಿಸಿ ಅವನಿಂದ ಯಾವ ಪ್ರತಿಕ್ರಿಯೆಯೂ ಇಲ್ಲದುದನ್ನು ಕಂಡು ಮುಂದೆ ಓಡಿತು. ಇಂದು ಈ ಆಶ್ರಮದಲ್ಲಿ ಕಡೆಯ ದಿನ, ಇವನ್ನೆಲ್ಲ ಇನ್ನು ಬಿಟ್ಟು ಹೋಗಬೇಕು ಎಂದು ಗಾಲವನ ಮನಸ್ಸು ಕೊರಗಿತು. ಗಾಲವ ದಂಡೆಯಲ್ಲಿದ್ದ ಕಲ್ಲು ಬಂಡೆಯೊಂದರ ಮೇಲೆ ಕುಳಿತ. ಶುಕ್ಲ ಯಜುರ್ವೇದರನ್ನು ತಾನು ವಿಶ್ವಾಮಿತ್ರರಲ್ಲಿ ಸಾಂಗವಾಗಿ ಅಧ್ಯಯನ ಮಾಡಿಯಾಯಿತು, ಇನ್ನು ಮುಂದೆಲ್ಲಿಗೆ? ಗಾಲವ, ಯಜುರ್ವೇದದಲ್ಲಿ ನೀನೀಗ ಪಾರಂಗತನಾಗಿದ್ದಿ. ನಿನ್ನ ವಿದ್ಯಾಭ್ಯಾಸ ಮುಗಿಯಿತು. ನೀನಿನ್ನು ನಿನ್ನ ಇಷ್ಟ ಬಂದಲ್ಲಿಗೆ ಹೋಗಬಹುದು. ಹಿಂದಿನ ದಿನ ವಿಶ್ವಾಮಿತ್ರರು ಆ ಮಾತನ್ನು ಹೇಳಿದಾಗ ಉದ್ವೇಗದಿಂದ ಗಾಲವನ ಕಣ್ಣಲ್ಲಿ ನೀರು ಬಂದಿತ್ತು. ಅವನು ಗುರುವಿನ ಪಾದಗಳನ್ನು ಗಟ್ಟಿಯಾಗಿ ಹಿಡಿದು ನಮಿಸಿದ್ದ. ಅನ್ಯಮನಸ್ಕನಾಗಿ ಕುಳಿತಿರುವ ಗಾಲವನನ್ನೇ ದಿಟ್ಟಿಸುತ್ತಾ ಆಶ್ರಮದ ಸುಪರ್ಣ ಮತ್ತು ಮನುಸ್ವತರು ನಿಂತರು. ಗಾಲವನದು ಕುಬ್ಜ ದೇಹ, ಸಣಕಲು ಮೈ, ಶ್ಯಾಮಲ ವರ್ಣ, ಮೊಣಕಾಲಿನಿಂದ ಮೇಲಕ್ಕೆ ಗಟ್ಟಿ ನೀರಿನಿಂದಾಗಿ ಮೈಗೆ ಅಂಟಿಕೊಂಡಿದ್ದ ನಾರುಮಡಿ, ಬರಿದಾದ ಎದೆಯಲ್ಲೊಂದು ಜನಿವಾರ, ದುಂಡು ಮುಖದಲ್ಲಿ ಮೊಲದಂತಹ ಕಣ್ಣುಗಳು, ಗಡ್ಡ, ಮೀಸೆ, ಅಗಲ ಮೂಗು, ದಪ್ಪ ತುಟಿ, ತಲೆಯ ಮೇಲೆ ಶಿಖೆ. ಗಾಲವ, ಏನಪ್ಪ ಯೋಚನೆ? ಅಷ್ಟು ಹೊತ್ತಿನಿಂದ ಎದುರಿಗೆ ನಿಂತಿದ್ದೀವಿ, ಕಾಣೋದೇ ಇಲ್ಲವೇ? ಈಗಲೇ ತಪಸ್ಸಿಗೆ ಆರಂಭಿಸಿಬಿಟ್ಟೆಯಾ ಎಂದು ಮನುಸ್ವತ ಪ್ರಶ್ನಿಸಿದ. ಗಾಲವ ಆ ಮಾತು ಕೇಳಿ ಬೆಚ್ಚಿ ಮೇಲೆದ್ದ. ಏನೂ ಇಲ್ಲ, ಇಷ್ಟು ವರ್ಷಗಳಿಂದ ಈ ಆಶ್ರಮದಲ್ಲಿದ್ದೆ, ಈಗ ಬಿಟ್ಟು ಹೋಗೋದು ಹೇಗೆ ಅಂತ ಬೇಸರವಾಯಿತು ಅಷ್ಟೆ. ನಿಜ, ಬಿಟ್ಟು ಹೋಗೋದು ಬೇಸರವೇ, ತಡವಾಯಿತು, ನಡೆ, ಆಶ್ರಮದಲ್ಲಿ ಇದು ನಿನ್ನ ಕಡೆಯ ಅಗ್ನಿಹೋತ್ರ ಎಂದ ಸುಪರ್ಣ. ಅವರು ಮೂವರು ಮಳಲ ದಿಣ್ಣೆಯನ್ನೇರಿ ಸಮತಟ್ಟು ಪ್ರದೇಶದಲ್ಲಿದ್ದ ಆಶ್ರಮದ ಕಡೆಗೆ ನಡೆದರು. ದಾರಿಯಲ್ಲಿ ಫಲಭರಿತ ವೃಕ್ಷಗಳನ್ನು ಕಂಡ ಗಾಲವನಿಗೆ ವಿಶ್ವಾಮಿತ್ರರ ಆಶ್ರಮದಲ್ಲಿಲ್ಲದ ಬೇರೆ ಕಡೆ ಇಂಥ ರುಚಿಕರ ಫಲಗಳು ಸಿಗಬಹುದೇ ಅನಿಸಿತು. ಕೊರಳಗಂಟೆಯ ಶಬ್ದ ಮಾಡುತ್ತಾ ಅಲ್ಲಲ್ಲಿ ಸುತ್ತುತ್ತಿರುವ ಗೋವುಗಳು ಅವರ ಕಣ್ಣಿಗೆ ಬಿದ್ದುವು. ಹಾಲು ಕರೆದಾಯಿತೆ ಸುಪರ್ಣ? ತೆಳ್ಳಗೆ ತೆಂಗಿನ ಮರದಂತೆ ಎತ್ತರವಾಗಿದ್ದ ಸುಪರ್ಣ ನಕ್ಕು, ಅದೆಲ್ಲವನ್ನೂ ಮುಗಿಸಿಯೇ ಇತ್ತ ಬಂದದ್ದು ಎಂದು ನುಡಿದ. ಮನುಸ್ವತನದು ಸಾಧಾರಣ ಎತ್ತರ, ಗಾತ್ರ. ಅವನಿಗೆ ಸದಾ ಮಾತು ಬೇಕು. ಪಾಕಶಾಲೆಯ ಉಸ್ತುವಾರಿ ಆತನದು. ಅವನೆಂದ, ನೀನು ಪುನೀತನಾದೆ ಗಾಲವ, ಧನ್ಯವಾದ.